ನಾನು ಎಲ್ಲ ಯುವಕರಿಗೆ ಹೇಳುವುದಿಷ್ಟೇ, ಒಂದು ಸಂಘಟಿತರಾಗಿ, ಒಂದು ಸಕಾರಾತ್ಮಕವಾದ ನಿಲುವಿನೊಂದಿಗೆ, ಸಮಸ್ಯೆಗಳು ಬಂದಾಗ ಅದನ್ನು ಹೇಗೆ ಸಮಸ್ಯೆ ಬಗೆಹರಿಸಬೇಕೆಂಬ ವ್ಯಕ್ತಿತ್ವದೊಂದಿಗೆ ಸರ್ವರ ಪ್ರೀತಿಗೆ ಪಾತ್ರರಾಗಿದ್ದುಕೊಂಡು ನಮ್ಮ ಬ್ಯಾರಿ ಜನಾಂಗದ ಗೌರವವನ್ನು ಹೆಚ್ಚಿಸುವಂಥ ಕೆಲಸ ಈ ಕಮಿಟಿಯವರು ಮಾಡ್ತಾರೆ. ಇಲ್ಲಿಗೆ ಕೊಡುವಂಥ ಸಹಕಾರ ಅದು ಪರೋಕ್ಷವಾಗಿ ಬ್ಯಾರಿ ಜನಾಂಗಕ್ಕೆ ಸಿಕ್ಕುವಂಥ ಸಹಕಾರ ಅಂತ ಎನಿಸಿಕೊಂಡು ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಇನ್ನು ಸಹಕಾರ ಕೊಡಲಿಕ್ಕೆ ಆಗದಿದ್ದರೆ ಬಾಯಿ ಮುಚ್ಚಿ ಸುಮ್ಮನೆ ಕೂತ್ಕೊಳ್ಬೇಕಂತ ಹೇಳಲಿಕ್ಕೆ ನಾನಿವತ್ತು ಬಯಸ್ತೇನೆ.
ಎಜುಕೇಷನ್, ಅವರ ಈ ಮುಂದಿನ ಎಜುಕೇಷನ್ಗೆ ಅವರಿಗೆ ಸಪೋರ್ಟ್ ಮಾಡುವಂಗೆ ಅವರಿಗೆ ಬೇಕಾಗುವ ವ್ಯವಸ್ಥೆ, ಬೇಸಿಕ್ ವ್ಯವಸ್ಥೆ, ಹಾಸ್ಟೆಲ್ ಆಗಿರಲಿ, ಕಾಲೇಜ್ ಫೀಸ್ಗಾಗಿ ಪರದಾಡುವಂಥವರನ್ನು ತುಂಬ ಜನ ನಾವು ನೋಡಿದ್ದೀವಿ ಇಲ್ಲಿ. ಅಂಥವರಿಗೆ ನಾವು ಸಪೋರ್ಟ್ ಮಾಡಬೇಕಾಗಿದೆ ಸರ್. ಎಮರ್ಜೆನ್ಸಿ ICU ಅಂತ ಹೇಳಿದ ತಕ್ಷಣ ವಿಕ್ಟೋರಿಯಾ ಇಲ್ಲಾಂದರೆ ಬೋರಿಂಗ್ ಹಾಸ್ಪಿಟಲ್ ಹೋಗೋದು ಕಾಮನ್ ಆಗಿಬಿಟ್ಟಿದೆ. ಸೊ ಅಲ್ಲಿ ಹೋದ ತಕ್ಷಣ ಯಾವುದೇ ಒಂದು ICU ಅಲ್ಲೂ ನಮಗೆ ಅಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ಡು ಸಿಗ್ತಾ ಇಲ್ಲ.
ಬ್ಯಾರಿ ಸೆಂಟ್ರಲ್ ಕಮಿಟಿ ಬಹುಶಃ ಇವತ್ತು ಬೆಂಗಳೂರಿನ ನಗರದಲ್ಲಿ ಮಂಗಳೂರು ಮತ್ತು ಕರಾವಳಿ ಪ್ರದೇಶದಿಂದ ಬ್ಯಾರಿ ಯುವ ಜನಾಂಗ, ಬ್ಯಾರಿ ವಿದ್ಯಾರ್ಥಿಗಳು ಮತ್ತು ಇಲ್ಲಿಯಂತಹ ವರ್ತಕರು, ಅದು ಗ್ರಾಹಕರು ಮತ್ತು ಬೆಂಗಳೂರಿಗೆ ಬರುವಂತಹ ಯಾತ್ರಾರ್ಥಿಗಳು, ಪ್ರವಾಸಿಗರು, ಜನಸಾಮಾನ್ಯರು ಕರಾವಳಿ ಪ್ರದೇಶದ ಬ್ಯಾರಿಗಳು ಬಂದಾಗ ಅವರಿಗೊಂದು ಆಸರೆಯಾಗಿ ಏನಾದರೂ ಸಮಸ್ಯೆ ಇದ್ದರೆ ಅಥವಾ ಏನಾದರೂ ಕೆಲಸ ಆಗಬೇಕಾದ್ರೆ, ಅದು ಏನಾದರೂ ಮಾಹಿತಿ ಬೇಕಾದರೆ ಯಾರನ್ನು ಸಂಪರ್ಕಿಸಬೇಕು, ಏನು ಮಾಡಬೇಕನ್ನೋ ಆಲೋಚನೆ ಬಂದಾಗ ಬಹುಶಃ ಶಬೀರ್ ಅವರ ನೇತೃತ್ವದಲ್ಲಿ ಎಲ್ಲ ಯುವಕರು ಇಲ್ಲಿ ಸೇರಿಕೊಂಡು ಬ್ಯಾರೀಸ್ ಸೆಂಟ್ರಲ್ ಕಮಿಟಿ ಬೆಂಗಳೂರೆಂಬ ಸ್ಥಾಪನೆ ಮಾಡಿದರು. ಕಳೆದ 2 ವರ್ಷಗಳಿಂದ ಸಾಮಾಜಿಕವಾಗಿಯೂ, ಧಾರ್ಮಿಕವಾಗಿಯೂ, ಶೈಕ್ಷಣಿಕವಾಗಿಯೂ, ಸಾಂಸ್ಕೃತಿಕವಾಗಿಯೂ ಬಹುಶಃ ಇವತ್ತು ಬ್ಯಾರೀಸ್ ಸೆಂಟ್ರಲ್ ಕಮಿಟಿ ಬೆಂಗಳೂರು ತನ್ನ ಕಾರ್ಯಚಟುವಟಿಕೆ ಮುಖಾಂತರ ಬರೇ ಬ್ಯಾರಿಗಳು ಮಾತ್ರ ಅಲ್ಲ, ಈ ಒಂದು ಪ್ರದೇಶದ ಎಲ್ಲ ಜಾತಿ, ಎಲ್ಲ ಮತ್ತು ಎಲ್ಲ ವರ್ಗದ ಮತ್ತು ಎಲ್ಲ ಪಕ್ಷದವರ ಮತ್ತು ಎಲ್ಲ ಸಂಘ ಸಂಸ್ಥೆಯವರ ಪ್ರೀತಿ ವಿಶ್ವಾಸವನ್ನು ಗಳಿಸಿಕೊಂಡು ಅತ್ಯಂತ ಯಶಸ್ವಿಯ ಒಂದು ಸಂಘಟನೆ ಆಗಿ ಮೂಡಿ ಬಂದಿದೆ. ಕಳೆದ ವರ್ಷ ಎಲ್ಲರ ಸಹಕಾರ ಮುಖಾಂತರ ಒಂದು ಅಭೂತಪೂರ್ವವಾದ ಬ್ಯಾರಿ ಸಮ್ಮೇಳನ ಮತ್ತು ಬ್ಯಾರಿ ಮಾಹಿತಿ ಕೇಂದ್ರವನ್ನು ಮತ್ತು ಬ್ಯಾರಿ ಕೂಟವನ್ನು ಏರ್ಪಡಿಸಿಕೊಂಡು ಬಹುಶಃ ಆ ಒಂದು ವರ್ಷದ ಆ ಸಂಭ್ರಮ ಆಚರಣೆ ಮಾಡಿದ್ದಾರೆ. ಇದೀಗ ಒಂದು ಹೆಜ್ಜೆ ಮುಂದೆ ಹೋಗಿ ಇಲ್ಲಿ ಒಂದು ಶಾಶ್ವತವಾದ ಕಚೇರಿ ಬೇಕಂತ ಹೇಳಿಕೊಂಡು ಬೆಂಗಳೂರಿನ ಕೇಂದ್ರ ಭಾಗದ ಗಾಂಧಿನಗರದ ಈ ಒಂದು ಪ್ರದೇಶದಲ್ಲಿ ಒಂದು ಉತ್ತಮವಾದ ಕಚೇರಿಯನ್ನು ಕೂಡ ಎಲ್ಲರ ಸಹಕಾರ ಮುಖಾಂತರ ಪಡೆದುಕೊಂಡು ನಾವೆಲ್ಲರೂ ಕೂಡ, ಅದು ನಾನಿರಲಿ, ಇನಾಯತ್ ಅಲ್ಲಿರಲಿ, ಉಮರ್ UH ಇರಲಿ, ನಮ್ಮ ಶಾಹಿದ್ ಇರಲಿ, ಗಫೂರ್ ಇರಲಿ, ಇದರ ಮಾಲಕರಾಗಿರಲಿ, ಬಹುಶಃ ಎಲ್ಲ ಮಧುವರು ಸೇರಿಕೊಂಡು ನಾವಿವತ್ತು ಉದ್ಘಾಟಿಸಿದ್ದೇವೆ. ಆದ ಕಾರಣ ಇದು ಒಂದು ಮಾಹಿತಿಯ ಮತ್ತು ಸೋದರತೆಯ, ಸೌಹಾರ್ದತೆಯ ಮತ್ತು ಆ ಬ್ಯಾರಿಗಳ ಜನರು ಯಾರು ಇವತ್ತು ಕಷ್ಟದಲ್ಲಿದ್ದಾರೆ ಅವರ ಕಣ್ಣೀರನ್ನು ಒರೆಸಿಕೊಂಡು ಅವರಿಗೆ ಆತ್ಮವಿಶ್ವಾಸ ಕೊಡುವಂಥ ಕಚೇರಿ ಇವತ್ತು ಆಗ್ತದೆ ಅಂತ ನಾನು ಹೇಳಲಿಕ್ಕೆ ನಾನು ಇವತ್ತು ಬಯಸಿ, ನಾವು ಇದನ್ನೆಲ್ಲವೂ ಕೂಡ ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿ ರಹಮಾನ್ ರಹೀಮ್ ಮೂಲಕ ನಾವು ಇದನ್ನು ಉದ್ಘಾಟಿಸ್ತಿದ್ದೇವೆ. ನಾನು ಎಲ್ಲ ಯುವಕರಿಗೆ ಹೇಳುವುದಿಷ್ಟೇ, ಒಂದು ಸಂಘಟಿತರಾಗಿ ಒಂದು ಸಕಾರಾತ್ಮಕವಾದ ನಿಲುವಿನೊಂದಿಗೆ ಸಮಸ್ಯೆಗಳು ಬಂದಾಗ ಅದನ್ನು ಹೇಗೆ ಸಮಸ್ಯೆ ಬಗೆಹರಿಸಬೇಕೆಂಬ ವ್ಯಕ್ತಿತ್ವದೊಂದಿಗೆ ಸರ್ವರ ಪ್ರೀತಿಗೆ ಪಾತ್ರರಾಗಿದ್ದುಕೊಂಡು ನಮ್ಮ ಬ್ಯಾರಿ ಜನಾಂಗದ ಗೌರವವನ್ನು ಹೆಚ್ಚಿಸುವಂಥ ಕೆಲಸ ಈ ಕಮಿಟಿಯವರು ಮಾಡ್ತಾರೆ. ನಮ್ಮ Bangalore Beary Central Committee, Beary Welfare Association, ನಮ್ಮ ಹಿರಿಯರು ಯಾರು ಇವತ್ತು ಸೈಯದ್ ಬ್ಯಾರಿ ಮತ್ತು ಉಮರ್ ಟೀಕೆ ಮತ್ತು ಇನ್ನಿತಮ್ಮ BM Farooq ಇರಲಿ, ಅದೇ ರೀತಿ GA ಬಾವಖಾನ್ ಇರಲಿ, ಈಗಿನ ನಮ್ಮ ಅಧ್ಯಕ್ಷರು ಶಂಶು ಅವರು, ಅವರೆಲ್ಲರ ಸರ್ಕಾರ ಮಾರ್ಗದರ್ಶನ ಮತ್ತು ಅವರ ಆ ಒಂದು ಕನಸೇನಿದೆಯಾ ಅದನ್ನು ಅನುಷ್ಠಾನ ಮಾಡುವ ಕೆಲಸವನ್ನು ಬ್ಯಾರಿ ಸೆಂಟ್ರಲ್ ಕಮಿಟಿ ಇವತ್ತು ಮಾಡ್ತದೆ ಅಂತ ನಾನು ಹೇಳಿಕೊಳ್ತಾ, ಇದನ್ನು ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಶ್ರಮ ಪಟ್ಟಂದ್ರೆ ಶಬೀರ್ ಇರಲಿ, ಅವರಿಗೆ ಸಹಕಾರ ಕೊಟ್ಟ ಪ್ರತಿಯೊಂದು ನಮ್ಮ ಸನ್ಮಿತ್ರರು ಇರಲಿ, ಹಾಗೂ ನೇರವಾಗಿ ಪರೋಕ್ಷವಾಗಿ ಸಹಕಾರ ಪ್ರತಿಯೊಂದು ಹಿತೈಷಿಗಳಿರಲಿ, ನಾನು ಅವರಿಗೆ ಶುಭಾಶಯ ನಾನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಹಾಗೂ ಸಕಾರಾತ್ಮಕದ ನಿಲುವನ್ನು ನಾವು ತಗೊಂಡು ಅವರನ್ನೆಲ್ಲಕ್ಕೂ ನಾವು ಇವತ್ತು ಅಭಿನಂದಿಸಿ ಅವರಿಗೆ ಶುಭಾಶಯ ಸಲ್ಲಿಸಿ ಎಲ್ಲ ರೀತಿಯ ಸಹಕಾರ ಕೊಟ್ಟು ಇಲ್ಲಿಗೆ ಕೊಡುವಂಥ ಸಹಕಾರ ಅದು ಪರೋಕ್ಷವಾಗಿ ಬೇರೆ ಜನಾಂಗಕ್ಕೆ ಸಿಕ್ಕುವಂಥ ಸಹಕಾರ ಅಂತ ಎನಿಸಿಕೊಂಡು ಎಲ್ಲರೂ ಕೂಡ ಸಹಕಾರ ಕೊಡಬೇಕು. ಇನ್ನು ಸಹಕಾರ ಕೊಡಲಿಕ್ಕೆ ಆಗದಿದ್ದರೆ ಬಾಯಿ ಮುಚ್ಚಿ ಸುಮ್ಮನೆ ಕೂತ್ಕೊಳ್ಬೇಕಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ.
ಒಂದು ಏನೋ ಜವಾಬ್ದಾರಿ ಇಟ್ಕೊಂಡು ಬಂದು ಒಂದು ವ್ಯಾಪಾರ ಅಂತ ಒಂದು ಇಲ್ಲಿ ಏನೋ ಒಂದು ಪ್ರಾರಂಭ ಮಾಡುವಾಗ ಅವನಿಗೆ ಬರುವಂತಹ ಬೇಸಿಕ್ ಪ್ರಾಬ್ಲಮ್ಸ್ ಅಂದರೆ ಅದು ಏನೋ ಒಂದು ಆಫೀಷಿಯಲ್ ಪ್ರಾಬ್ಲಮ್ ಆಗಿರ್ಬೋದು, ಅಲ್ಲ ಏನೋ ಒಂದು ಕಾನೂನಾತ್ಮಕ ಸಲಹೆ ಆಗಿರ್ಬೋದು, ಅಂತ ಒಂದು ಎಲ್ಲ ಸಲಹೆಗಳನ್ನು ನಾವು ಬ್ಯಾರಿ ಸೆಂಟ್ರಲ್ ಕಮಿಟಿ ಅವರೊಂದಿಗೆ ನಿಂತು ಅವರಿಗೆ ನಾವು ಸಪೋರ್ಟ್ ಮಾಡ್ತಾ ಇದ್ದೇವೆ. ಸೊ ನಮ್ಮ ಮುಂದಿನ ಇನ್ನೂ ಒಂದು ತುಂಬ ಆಲೋಚನೆಯನ್ನು ಇಟ್ಟು ನಾವು ಈ ಒಂದು ಆಫೀಸ್ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಅಂದರೆ ನಮಗೆ ಇಲ್ಲಿ ನಮಗೆ ಬೇಕಾಗಿರೋದು ನಮ್ಮ ಸಮುದಾಯಕ್ಕೆ, ಇಲ್ಲಿ ಬೆಂಗಳೂರು ಬರುವಂತಹ ಜನರಿಗೆ ಬೇಕಾಗಿರುವುದು ಒಂದು ಮೇಯ್ನ್ ಏನಿದೆ ಅಂತ ಹೇಳಿ ನಾನು ನಿಮಗೆ ಹೇಳಲು ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ನಾಯಕರುಗಳು ಅವರ ಮುಂದೆ ಹೇಳಬೇಕು ಅಂತ ನನಗೆ ಯಾರೋ ಹೇಳಿದ ಕಾರಣ ಹೇಳಲೇಬೇಕಾಗುತ್ತೆ ಇವಾಗ. ಸೊ ನಾವು ಎಜುಕೇಷನ್, ಮೇಯ್ನ್ ಎಜುಕೇಷನ್ಗಾಗಿ ಅಂತ ಅರ್ಧದಲ್ಲಿ ಎಜುಕೇಷನ್ ಬಿಟ್ಟು ಬೆಂಗಳೂರಿಗೆ ಬಂದಂತಹ ಸ್ಟೂಡೆಂಟ್ಸ್ನ ಅವರಿಗೆ ಕರೆಕ್ಟ್ ಒಂದು ಸಲಹೆ ಸೂಚನೆ ಇಲ್ಲದಂತಹ ಒಂದು ವ್ಯವಸ್ಥೆ ಇಲ್ಲಿದೆ. ಸೊ ಅದಕ್ಕೋಸ್ಕರ ನಾವು ಅವರನ್ನು ಆ ಒಂದು ಎಜುಕೇಷನ್, ಅವರ ಈ ಮುಂದಿನ ಎಜುಕೇಷನ್ಗೆ ಅವರಿಗೆ ಸಪೋರ್ಟ್ ಮಾಡುವಂಗೆ ಅವರಿಗೆ ಬೇಕಾಗುವ ವ್ಯವಸ್ಥೆ, ಬೇಸಿಕ್ ವ್ಯವಸ್ಥೆ, ಹಾಸ್ಟೆಲ್ ಆಗಿರಲಿ, ಕಾಲೇಜ್ ಫೀಸ್ಗಾಗಿ ಪರದಾಡುವಂಥವರನ್ನು ತುಂಬ ಜನ ನಾವು ನೋಡಿದ್ದೀವಿ ಇಲ್ಲಿ, ಅಂಥವರಿಗೆ ನಾವು ಸಪೋರ್ಟ್ ಮಾಡಬೇಕಾಗಿದೆ ಸರ್. ಅದೇ ರೀತಿ ನಾವು ಇವಾಗ ಈ ನಾವು ಮ್ಯಾಕ್ಸಿಮಮ್ ನಾವು ನೋಡಿರೋಂಥ ಪ್ರಾಬ್ಲಮ್ಸಲ್ಲಿ ಮೆಡಿಕಲ್ ಪ್ರಾಬ್ಲಮ್ಸ್ ಅಂದರೆ ನಾವು ಯಾವಾಗಲೂ ನಾವು ಸರ್ ಈ ಒಂದು ಒಂದೂವರೆ ವರ್ಷದಿಂದ ನಾವು ತುಂಬ ಒಂದೆರಡು ವರ್ಷದಿಂದ ತುಂಬ ಮೈಯತ್ತನ್ನು ಇಲ್ಲಿಂದ ಕಲಿಸ್ತಿದ್ವಿ. ಸೊ ಈ ಒಂದು ನಮಗೇನು ಸಮಸ್ಯೆ ಎದುರಾಗಿದೆ ಅಂತ ಹೇಳಿದರೆ, ನಾವು ಯಾವನೇ ಒಬ್ಬ ಎಮರ್ಜೆನ್ಸಿ ICU ಅಂತ ಹೇಳಿದ ತಕ್ಷಣ ವಿಕ್ಟೋರಿಯಾ ಇಲ್ಲಾಂದರೆ ಬೋರಿಂಗ್ ಹಾಸ್ಪಿಟಲ್ ಹೋಗೋದು ಕಾಮನ್ ಆಗಿಬಿಟ್ಟಿದೆ. ಸೊ ಅಲ್ಲಿ ಹೋದ ತಕ್ಷಣ ಯಾವುದೇ ಒಂದು ICU ಅಲ್ಲೂ ನಮಗೆ ಅಲ್ಲಿ ಯಾವುದೇ ಕಾರಣಕ್ಕೂ ಬೆಡ್ಡು ಸಿಗ್ತಾ ಇಲ್ಲ. ಅಲ್ಲಿ ಹೋಗ್ಬಿಟ್ಟು ನಾವು ಮಾಡುವಂಥ ಒಂದು ಯಾವುದೇ ಒಂದು ಕಾರ್ಯಕ್ಕೂ ಅಲ್ಲಿ ಪ್ರತಿಫಲ ಸಿಗ್ತಾ ಇಲ್ಲ. ಸೊ ಅದರಿಂದ ನಾವು ನೋಡಿದ ನಮ್ಮ ಮುಂದೆನೇ ಒಂದು 3-4 ಮೈಯತ್ತು ನಮ್ಮ ಕೈಯಿಂದನೇ ಆಗ್ಬಿಟ್ಟಿದೆ. ಸೊ ಆ ಒಂದು ನಮಗೆ ಆ ಬೆಡ್ಡು ಸಿಗದೆ, ಆ ಡಾಕ್ಟ್ರು ಸರಿಯಾದ ಟೈಮ್ಗೆ ಟ್ರೀಟ್ಮೆಂಟ್ ಸಿಗದೆ, ಸೊ ಇದಕ್ಕೊಂದು ಪರ್ಯಾಯ ವ್ಯವಸ್ಥೆ ನಾವು ಮಾಡಬೇಕಾಗಿದೆ ಸರ್.
ಭಾಗವಹಿಸಿದ್ದು ಕೂಡ ನನಗೊಂದು ಭಾರಿ ಖುಷಿಯಾಗಿದೆ. ಎಲ್ಲದಕ್ಕಿಂತ ನಾನು ಕಳೆದ ಸಲ ನಿಮ್ಮ ಬ್ಯಾರಿ ಕೂಟ ಕಾರ್ಯಕ್ರಮದಲ್ಲಿ ಕೂಡ ಭಾಗವಹಿಸಿದ್ದೆ. ನಾನು ಸಾಯಂಕಾಲ ಬರಲಿಕ್ಕೆ ಆಗಲಿಲ್ಲ, ವಿದೇಶ ಯಾತ್ರೆ ಹೋಗಿ ಬೆಳಿಗ್ಗೆ ಬಂದಿದ್ದೆ. ತುಂಬ ಅಚ್ಚುಕಟ್ಟಾಗಿ ತುಂಬ ಒಂದು ಎಲ್ರಿಗೂ ಖುಷಿಯಾಗುವಂಥ ಎಲ್ಲ ಬ್ಯಾರಿಗಳನ್ನು ಒಗ್ಗೂಡಿಸುವಂಥ ಒಂದು ಕಾರ್ಯಕ್ರಮವನ್ನು ಮಾಡಿದೆ. ಇವತ್ತು ಸಮುದಾಯದ ತಳಮಟ್ಟದವರಿಂದ ಹಿಡಿದು ಸಮುದಾಯದ ಎಲ್ಲ ವರ್ಗದವರನ್ನು ಸೇರಿಸಿಕೊಂಡು ಈ ಭಾಗದ ಬರೇ ಸಮುದಾಯಕ್ಕೆ ಅಂತಲ್ಲ, ಎಲ್ಲರ ಸಹಾಯವನ್ನು ಮಾಡುತ್ತಿರುವಂತಹ ಒಂದು ಸಮಿತಿಯಾಗಿದೆ ಬ್ಯಾರಿ ಸೆಂಟ್ರಲ್ ಕಮಿಟಿ.